ರಾಮುಲು ಕಾಂಗ್ರೆಸ್ಗೆ ಬಂದ್ರೆ ಸಿದ್ದುಗೆ ಸಿಂಹಬಲ. ಆ ಒಂದು ತಪ್ಪನ್ನ ಡಿಕೆಶಿ ಅಪ್ಪಿತಪ್ಪಿಯೂ ಮಾಡಲ್ವಾ? ಜಾರಕಿಹೊಳಿ ಕೈಗೆ ಸಿಕ್ಕೇ ಬಿಟ್ಟು ಅತಿ ದೊಡ್ಡ ಬ್ರಹ್ಮಾಸ್ತ್ರ. BJP ಮುಖಂಡ Sriramulu ಕಾಂಗ್ರೆಸ್ಗೆ ಬಂದ್ರೆ ಅದರ ಲಾಭ ಡಿಕೆಶಿಗಿಂತ ಹೆಚ್ಚಾಗಿ CM Siddaramaiah ನವರಿಗಾಗುತ್ತೆ. ಹೀಗಾಗಿ ಆ ಒಂದು ತಪ್ಪನ್ನ ಡಿಸಿಎಂ ಡಿಕೆಶಿ ಅಪ್ಪಿತಪ್ಪಿಯೂ ಮಾಡಲ್ಲ. ಹಾಗಾದ್ರೆ Sriramulu congress ಸೇರೋದಕ್ಕೂ ಡಿಸಿಎಂ dk Shivakumar ರಾಜಕೀಯ ಭವಿಷ್ಯಕ್ಕೂ ಏನಿದು ಸಂಬಂಧ? ಡಿಕೆಶಿಯನ್ನ ಹಣಿಯೋಕೆ ಸಚಿವ ಸತೀಶ್ ಜಾರಕಿಹೊಳಿ ಕೈಗೆ ಸಿಕ್ಕೇ ಬಿಟ್ಟ ಅತಿ ದೊಡ್ಡ ಬ್ರಹ್ಮಾಸ್ತ್ರ. ಅಷ್ಟಕ್ಕೂ ಏನಿದು ಬ್ರಹ್ಮಾಸ್ತ್ರ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರೆಡ್ಡಿ ರಾಮುಲು ಮತ್ತು vijayendra ನಡುವೆ ಬಿದ್ದ ಬೆಂಕಿಯಿಂದಾಗಿ BJP ದಗ ದಗ ಹೊತ್ತಿ ಉರಿಯುತ್ತಿದೆ. ಆದ್ರೆ ಅದರ ಸೈಡ್ ಎಫೆಕ್ಟ್ ಅನ್ನೋ ರೀತಿ ರಾಜ್ಯ ಕಾಂಗ್ರೆಸ್ನಲ್ಲೂ ಹೊಗೆ ಆಡ್ತಿದೆ. ಆ ಹೊಗೆ ಡಿಸಿಎಂ dk Shivakumar ಬುಡಕ್ಕೆ ಬರ್ತಾ ಇದ್ದಂತೆ ಕಂಡು ಬರ್ತಿದೆ. ರಾಮುಲುಗೆ ಡಿಕೆಶಿ ಗಾಳ ಹಾಕ್ತಿದ್ದಾರೋ ಇಲ್ವೋ ಅನ್ನೋದು ಅದು ಬೇರೆ ವಿಚಾರ. ಆದ್ರೆ ರಾಮುಲು ಕಾಂಗ್ರೆಸ್ಗೆ ಬಂದ್ರೆ ಅದರ ಹೊಡೆತ ಡಿಕೆಶಿಗಾಗೋದಂತೂ ನಿಶ್ಚಿತ. ಅದು ಯಾಕೆ ಅನ್ನೋದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಮೊದಲು ಮುಖ್ಯಮಂತ್ರಿ ಬದಲಾವಣೆಯ ವಿಚಾರದಲ್ಲಿ ಹೊತ್ತಿಕೊಂಡ ಬೆಂಕಿ ಆನಂತರ ಅದು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರಕ್ಕೆ ತಿರುಗಿತ್ತು. CM ಬದಲಾವಣೆಯ ಬಿಸಿಯನ್ನ ಅಧ್ಯಕ್ಷರ ಬದಲಾವಣೆಯತ್ತ ತಿರುಗಿಸಲು ಯಶಸ್ವಿಯಾಗಿದ್ದ ಸಚಿವ ಸತೀಶ್ ಜಾರಕಿಹೊಳಿ ಬಣದ ಹೊಸ ಪಟ್ಟು congress ಹೈಕಮಾಂಡ್ಗೆ ಬಿಸಿತುಪ್ಪವಾಗಿ ಪರಿಣಮಿಸಿತ್ತು. ಆಗ ಕೂಡಲೇ ಮಧ್ಯಪ್ರವೇಶಿಸಿದ ಎಐಸಿ ತನ್ನ ಪ್ರತಿನಿಧಿಯನ್ನಾಗಿ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನ ರಾಜ್ಯಕ್ಕೆ ಕಳಿಸಿಕೊಟ್ಟಿತ್ತು. ರಾಜ್ಯಕ್ಕೆ ಸುರ್ಜೇವಾಲಾ ಧಾವಿಸುವ ಮುನ್ನ ದೆಹಲಿಯಲ್ಲಾದ ಬದಲಾವಣೆಗಳನ್ನ ತಲೆಯಲ್ಲಿ ಇಟ್ಕೊಂಡು ಬಂದಿದ್ರು. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಇಲ್ವೇ ಇಲ್ಲ ಅಂತ ಸುರ್ಜೇವಾಲಾ ಘೋಷಿಸಿದ್ರು. ಇದೆಲ್ಲ ಆಗಿ congress ಬಣ ರಾಜಕೀಯ ಒಂದು ಹಂತಕ್ಕೆ ತಣ್ಣಗಾಯ್ತು ಅನ್ನುವಷ್ಟರೊಳಗೆ BJP ನಾಯಕರಿಬ್ಬರ ವಾಕ್ಸಮರ ಕಾಂಗ್ರೆಸ್ಗೆ ತಲೆನೋವಾಗಿ ಪರಿಣಮಿಸುವ ಸಾಧ್ಯತೆ ದಟ್ಟವಾಗಿದೆ. ಹೌದು ವೀಕ್ಷಕರೇ, BJP ನಾಯಕರಾದ ಜನಾರ್ದನ್ ರೆಡ್ಡಿ ಮತ್ತು B Sriramulu ನಡುವಿನ ಮಾತಿನ ಚಕಮಕಿಯ ನಡುವೆ ಡಿಕೆಶಿ ಮತ್ತು ಸತೀಶ್ ಜಾರಕಿಹೊಳಿ ಹೆಸರುಗಳು ಮುನ್ನೆಲೆಗೆ ಬಂದಿವೆ. ಕಾಂಗ್ರೆಸ್ನ ವಾಲ್ಮೀಕಿ ಸಮುದಾಯದ ಪ್ರಮುಖ ನಾಯಕ ಸತೀಶ್ ಜಾರಕಿಹೊಳಿಗೆ ಸೆಡ್ಡು ಹೊಡೆಯಲು ಅದೇ ಸಮುದಾಯದ BJP ನಾಯಕ B Sriramulu ಅವರಿಗೆ ಡಿಸಿಎಂ dk Shivakumar ಗಾಳ ಹಾಕಿದ್ದಾರೆ ಅಂತೇಳಿ ಶಾಸಕ ಜನಾರ್ದನ್ ರೆಡ್ಡಿ ಗಂಭೀರ ಆರೋಪ ಮಾಡಿದ್ದಾರೆ. ಇದು ರಾಜ್ಯ BJP ಮತ್ತು congress ವಲಯದಲ್ಲಿ ಸಂಚಲನವನ್ನ ಮೂಡಿಸಿದೆ. ಒಂದು ಕಾಲದಲ್ಲಿ ತನ್ನ ಪರಮಾಪ್ತ ರೆಡ್ಡಿಯೇ Sriramulu ವಿರುದ್ಧ ಮಾಡಿರುವ ಆರೋಪವನ್ನ dk Shivakumar ತಳ್ಳಿ ಹಾಕಿದ್ದಾರೆ. ಅದು ಸ್ವಾಭಾವಿಕ ಕೂಡ. ನನ್ನ ಪಕ್ಷ ನಿಷ್ಠೆಯನ್ನ ಜನಾರ್ದನ್ ರೆಡ್ಡಿಗೆ ರುಜುವಾತು ಪಡಿಸುವ ಅವಶ್ಯಕತೆ ಇಲ್ಲ ಅಂತೇಳಿರೋ ರಾಮುಲು ರೆಡ್ಡಿ ಹೇಳಿಕೆ ಸುಳ್ಳಿನ ಕಂತೆ ಅಂತ ಹೇಳಿದ್ದಾರೆ. ರೆಡ್ಡಿ ಹೇಳಿಕೆಯ ಬೆನ್ನಲ್ಲಿ Sriramulu ಅವರು ವಾಲ್ಮೀಕಿ ಸಮುದಾಯದ ವರ್ಚಸ್ವಿ ನಾಯಕರು, ಕಾಂಗ್ರೆಸ್ಗೆ ಬಂದ್ರೆ ಅವರನ್ನು ಸ್ವಾಗತಿಸುತ್ತೇವೆ. BJP ತೊರೆದು ಬಿಎಸ್ಆರ್ congress ಪಕ್ಷವನ್ನ ಸ್ಥಾಪಿಸಿ 6 ಸ್ಥಾನದಲ್ಲಿ ಗೆಲುವನ್ನು ಸಾಧಿಸಿದ್ರು. ಹೊಸ ಪಕ್ಷ ಕಟ್ಟಿ 6 ಸ್ಥಾನ ಗೆಲ್ಲುವುದು ಸುಲಭದ ಮಾತಲ್ಲ ಅಂತೇಳಿ ಸಹಕಾರ ಸಚಿವ ಕೆಎನ್ ರಾಜಣ್ಣ ಹೇಳಿದ್ದಾರೆ. ಕೆಎನ್ ರಾಜಣ್ಣ ನೀಡಿದ ಈ ಹೇಳಿಕೆ ರೆಡ್ಡಿ ಆರೋಪದಲ್ಲಿ ಸತ್ಯವಿದೆ ಎನ್ನುವ ಪ್ರಶ್ನೆ ಎದುರಾಗುವಂತೆ ಮಾಡಿದೆ. ನನ್ನನ್ನ ರಾಜಕೀಯವಾಗಿ ಮೂಲೆ ಗುಂಪು ಮಾಡಲು ಡಿಕೆಶಿ ಪ್ರಯತ್ನಿಸುತ್ತಿದ್ದಾರೆ ಎನ್ನುವ ಸಂಶಯ ಸತೀಶ್ ಜಾರಕಿಹೊಳಿಗೆ ಹಿಂದಿನಿಂದಲೂ ಇತ್ತು. ಬೆಳಗಾವಿ ರಾಜಕೀಯದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನ ಮುನ್ನೆಲೆಗೆ ತರುವ ವಿಚಾರವೇ ಈ ಇಬ್ಬರ ನಡುವೆ ವೈಷಮ್ಯಕ್ಕೆ ಕಾರಣವಾಗಿತ್ತು. ಈಗ ಜನಾರ್ದನ್ ರೆಡ್ಡಿಯ ಆರೋಪದ ಸತ್ಯಾಸತ್ಯತೆ ಏನೇ ಇದ್ರೂ ಡಿಕೆಶಿ ಜಾರಕಿಹೊಳಿ ನಡುವೆ ಮತ್ತೊಮ್ಮೆ ರಾಜಕೀಯ ಮೇಲಾಟ ಆಗುವ ಸಾಧ್ಯತೆ ಇದೆ. ನನ್ನನ್ನ ಮೂಲೆ ಗುಂಪು ಮಾಡಲು ಡಿಕೆಶಿ ಪ್ರಯತ್ನಿಸುತ್ತಿದ್ದಾರೆ ಎನ್ನುವ ದೂರನ್ನ ಸತೀಶ್ ಜಾರಕಿಹೊಳಿ ದಿಲ್ಲಿ ಅಂಗಳಕ್ಕೆ ತೆಗೆದುಕೊಂಡು ಹೋಗುವ ಸಾಧ್ಯತೆಯನ್ನ ತಳ್ಳಿ ಹಾಕುವಂತಿಲ್ಲ. ಹೀಗಾಗಿ ಸದ್ಯ ಶ್ರೀರಾಮುಲು ಅವರನ್ನ ಕಾಂಗ್ರೆಸ್ಗೆ ಕರೆತರೋದು ಸೇಫ್ ಅಲ್ಲ. ಹಾಗೂ ಒಮ್ಮೆ ಡಿಸಿಎಂ DK Shivakumar Sriramulu ಅವರನ್ನ ಕಾಂಗ್ರೆಸ್ಗೆ ಕರೆತಂದ್ರೆ ಮುಂದೊಂದು ದಿನ ಶ್ರೀರಾಮುಲು ಡಿಕೆಶಿಗೆ ಮತ್ತೊಬ್ಬ ಸಿದ್ದರಾಮಯ್ಯನವರಾಗಿ ಅಧಿಕಾರಕ್ಕಾಗಿ ಅಡ್ಡಿಪಡಿಸೋದ್ರಲ್ಲಿ ಅನುಮಾನವೇ ಇಲ್ಲ. ಅದೇನೇ ಇದ್ರೂ ಜನಾರ್ದನ್ ರೆಡ್ಡಿ ಡಿಕೆಶಿ ಮೇಲೆ ಮಾಡಿರೋ ಗಂಭೀರ ಆರೋಪ CM ಸಿದ್ದರಾಮಯ್ಯನವರ ಬಣಕ್ಕೆ ಪ್ಲಸ್ ಆಗಿರೋದಂತೂ ಸುಳ್ಳಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.